ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಸೌಜನ್ಯ ಪ್ರಕರಣ ಘಟನೆ ನಡೆದು ಹನ್ನೆರಡು ವರ್ಷದ ಮೇಲಾಯ್ತು. ಇಂದಿಗೂ ಕೂಡ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇದೆ. ಇದರ ನಡುವೆ ಖುಷಿಯ ವಿಚಾರ ಅಂದ್ರೆ, ಸಾಧಾರಣವಾಗಿ ಹನ್ನೆರಡು ವರ್ಷದ ಪ್ರಕರಣ ಅಂದಾಗ ಜನ ಮರ್ತು ಬಿಡ್ತಾರೆ ಅಥವಾ ಪ್ರಕರಣ ಜೀವಂತವಾಗಿರುವಂತಹ ಸಾಧ್ಯತೆಗಳು ಕೂಡ ತೀರ ತೀರ ಕಡಿಮೆ ಇರುತ್ತೆ. ಆದ್ರೆ ಈ ಪ್ರಕರಣ ಇಂದಿಗೂ ಕೂಡ ಜೀವಂತವಾಗಿದೆ. ಇಂದೂ ಕೂಡ ಜನ ಚರ್ಚೆಯನ್ನ ಮಾಡ್ತಿದ್ದಾರೆ. ಇಂದೂ ಕೂಡ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಲಕ್ಷಾಂತರ ಮನಸ್ಸುಗಳು ಬಯಸ್ತಾ ಇದ್ದಾವೆ. ಪ್ರತಿಯೊಬ್ರು ಕೂಡ ಕೇಳ್ತಿರೋದಷ್ಟೇ, ನನ್ನನ್ನು ಸೇರಿದಂತೆ ಪ್ರತಿಯೊಬ್ರು ಕೂಡ ಕೇಳ್ತಾ ಇರೋದಷ್ಟೇ, ಯಾರು ಹಾಗಾದ್ರೆ ಆ ಹೆಣ್ಣು ಮಗಳಿಗೆ ಅಂತ ಘೋರ ಸ್ಥಿತಿಯನ್ನ ತಂದಿಟ್ರು, ಅವರನ್ನ ಜನರ ಮುಂದೆ ತಂದು ನಿಲ್ಲಿಸಿ ಅನ್ನೋದು ಪ್ರತಿಯೊಬ್ಬರ ಆಗ್ರಹ ಆಗಿದೆ. ಆದ್ರೆ ದುರಂತ ಅಂದ್ರೆ ನಮ್ಮ ಕಾನೂನಿಗೆ, ನಮ್ಮ ವ್ಯವಸ್ಥೆಗೆ ಆ ದುರುಳರನ್ನ ಜನರ ಮುಂದೆ ತಂದಿಡೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಒಮ್ಮೊಮ್ಮೆ ಅನ್ಸತ್ತೆ ನನಗೆ, ಯಾವ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ. ಅದು ಘಟನೆ ನಡೆದಿದ್ದು ಯಾವುದೋ ಸಣ್ಣ ಕುಗ್ರಾಮ ಅಥವಾ ಸಣ್ಣ ಹಳ್ಳಿಯಲ್ಲಿ ಅಲ್ಲ, Dharmasthala ಪವಿತ್ರ ಕ್ಷೇತ್ರ ಅಂತ ಕರಿತೀವಿ. ಇಡೀ ಜಗತ್ತಿನಾದ್ಯಂತ ಭಕ್ತರನ್ನ ಹೊಂದಿರುವಂತಹ ಪವಿತ್ರ ಕ್ಷೇತ್ರ. ಆ ಪವಿತ್ರ ಕ್ಷೇತ್ರದ ಬುಡದಲ್ಲೇ ನಡೆದಂತಹ ಘಟನೆ. ಆದ್ರೆ ಇಂದಿಗೂ ಕೂಡ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಬೇಕಾಗಿದೆ, ನ್ಯಾಯಕ್ಕೋಸ್ಕರ ಅಂಗಲಾಚುವಂತ ಪರಿಸ್ಥಿತಿ ಎದುರಾಗಿದೆ ಅಂದ್ರೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ನಾನು ಪ್ರತಿ ವಿಡಿಯೋದಲ್ಲಿ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅದೇ ಮಾತನ್ನು ಹೇಳ್ತಿರ್ತೀನಿ. ನಮ್ಮ ವ್ಯವಸ್ಥೆ ಹೇಗಿದೆ, ನಮ್ಮ ಸಮಾಜ ಹೇಗಿದೆ, ನಮ್ಮ ಕಾನೂನು ವ್ಯವಸ್ಥೆ ಹೇಗಿದೆ, ಅಥವಾ ಒಂದಷ್ಟು ಮಂದಿ ಈ ವ್ಯವಸ್ಥೆ ಒಳಗಿರುವಂಥವ್ರನ್ನ ಹೇಗೆಲ್ಲ ಮಿಸ್ಯೂಸ್ ಮಾಡಿಕೊಂಡು ಪ್ರಕರಣವನ್ನ ಮುಚ್ಚಾಕೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅನ್ನೋದು ಗೊತ್ತಾಗ್ಬೇಕಂದ್ರೆ ಸೌಜನ್ಯ ಪ್ರಕರಣದ ಜಡ್ಜ್ಮೆಂಟ್ ಕಾಪಿಯನ್ನ ಓದಿ ಅಂತ. ಹಾಗಾದ್ರೆ ಪ್ರಕರಣ ಸಂಬಂಧಪಟ್ಟಾಗ ಸದ್ಯದ ಬೆಳವಣಿಗೆ ಏನು ಅನ್ನೋದನ್ನ ನಾನು ವಿಡಿಯೋದ ಅಂತ್ಯದಲ್ಲಿ ಹೇಳ್ತೀನಿ. ಆದ್ರೆ ಇದರೊಳಗೆ ಒಂದೆರಡು ಸಂಕಟದ ವಿಚಾರವನ್ನ ಹಂಚ್ಕೊಳ್ಬೇಕು. ಸೌಜನ್ಯ ಪ್ರಕರಣವನ್ನ ಪ್ರತಿದಿನ ಅಬ್ಸರ್ವ್ ಮಾಡುವಂತಹ ಲಕ್ಷಾಂತರ ಮನಸ್ಸುಗಳು ನಮ್ಮ ನಡುವೆ ಇದ್ದೀರಿ. ಅಂಥವರ ಜೊತೆಗೆ ಒಂದೆರಡು ಸಂಕಟದ ವಿಚಾರವನ್ನ ಹಂಚ್ಕೊಳ್ಬೇಕು. ಒಂದು, ಸೌಜನ್ಯ ತಂದೆ ವಿಧಿವಶರಾಗಿದ್ದಾರೆ. ಬಹಳ ನೋವಾಗೋದು ಅಥವಾ ಸಂಕಟ ಏನಪ್ಪಾ ಅಂದ್ರೆ, ನಿರಂತರವಾಗಿ ಮಗಳಿಗೋಸ್ಕರ ಹೋರಾಟವನ್ನ ಮಾಡ್ಕೊಂಡು ಬಂದಂತವ್ರು ಮಗಳ ಸಾವಿಗೋಸ್ಕರ. ಆದ್ರೆ ಆ ದುರುಳರು ಯಾರು ಅಂತ ನೋಡೋಕ್ಕೂ ಮುನ್ನವೇ ಅಥವಾ ಆ ದುರುಳರಿಗೆ ಶಿಕ್ಷೆ ಆಗೋದನ್ನ ನೋಡೋಕ್ಕೂ ಮುನ್ನವೇ ಅವರು ವಿಧಿವಶರಾಗಿದ್ದಾರೆ. ಮತ್ತೊಂದು ಬಹಳ ಬೇಸರ ಅಂದ್ರೆ ಸಂತೋಷ್ ರಾವ್. ಯಾವ ವ್ಯಕ್ತಿಯನ್ನ ನಾವು ಆರೋಪಿ ಅಂತಿದ್ವೋ, ಯಾವ ವ್ಯಕ್ತಿ ನಿರಪರಾಧಿ ಅಂತ ಎರಡೆರಡು ಕೋರ್ಟ್ ತೀರ್ಪನ್ನ ಕೊಡ್ತೋ, ಆ ಸಂತೋಷ್ ರಾವ್ ತಂದೆ ಕೊರಗಿ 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 ಇತ್ತೀಚೆಗಷ್ಟೇ ಪ್ರಾಣವನ್ನ ಕಳ್ಕೊಂಡು ಬಿಟ್ರು. ಒಟ್ಟಾರೆಯಾಗಿ ಎರಡು ಸಾವಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ, ಅಥವಾ ಎರಡು ಸಾವು ಒಂದು ರೀತಿಯಲ್ಲಿ ಸಂಕಟವನ್ನ ತರುತ್ತೆ. ನಾನು ಮೊದಲಿಗೆ ಸೌಜನ್ಯ ತಂದೆ ಸೌಜನ್ಯ ತಂದೆಯ ವಿಚಾರವನ್ನ ನಾನು ಹೇಳ್ತಾ ಹೋಗ್ತೀನಿ. ನಾನು ಪಾಂಗಳದಲ್ಲಿ ಇರುವಂತ, Dharmasthala ದ ಸಮೀಪದಲ್ಲೇ ಪಾಂಗಳ ಅಂತ ಒಂದು ಭಾಗ ಇದೆ, ಅಲ್ಲಿರುವಂತ ಸೌಜನ್ಯ ಅವರ ಮನೆಗೆ ಹೋಗಿದ್ದೆ. ಮನೆಗೆ ಹೋದಂತ ಸಂದರ್ಭದಲ್ಲಿ ಚಂದಪ್ಪ ಗೌಡರನ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ, ಅವರನ್ನ ಮಾತಾಡ್ಸಿದ್ದೇನೆ. ಹೀಗಾಗಿ ಅವರೊಳಗಿದ್ದಂತಹ ಸಂಕಟ, ನೋವು ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಅರ್ಥ ಆಗಿಬಿಟ್ಟಿತ್ತು. ಪ್ರತಿದಿನ ಮಗಳ ನೋವಿನಲ್ಲೇ, ಮಗಳ ಕೊರಗಿನಲ್ಲೇ, ಅಥವಾ ಒಂದ್ ರೀತಿಯಲ್ಲಿ ಆ ಸಂಕಟದಲ್ಲೇ ಇದ್ದು ಬಿಟ್ರು. ಬಂಧುಗಳೇ, ಕಣ್ಣೆದುರುಗಡೆ ಮಕ್ಕಳನ್ನ ಕಳ್ಕೊಳ್ಳೋದಿದೆಯಲ್ಲ, ಅದು ಕೂಡ ಆಕ್ಸಿಡೆಂಟ್ ಆಯ್ತು ಅಥವಾ ಇನ್ನೊಂದೇನೋ ಆದಾಗ ನೋವಾಗುತ್ತೆ. ಆದ್ರೆ ಸ್ವಲ್ಪ ದಿನಕ್ಕೆ ಸ್ವಲ್ಪ ನಿಧಾನಕ್ಕೆ ಏನಾದ್ರೂ ಅದು ನಮ್ಮಿಂದ ಮರೆ ಆಗಬಹುದೇನೋ ಅಥವಾ ಆ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದೇನೋ ಆ ರೀತಿಯಾದಂಥ ಸಾವಾದಂಥ ಸಂದರ್ಭದಲ್ಲಿ. ಆದ್ರೆ ಇಲ್ಲಾಗಿದ್ದೇನು, ಯಾರೋ ದುರುಳರು ಹೆತ್ತ ಮಗಳನ್ನ ಎತ್ಕೊಂಡು ಹೋಗ್ಬಿಟ್ಟು ಅತ್ಯಂತ ಕೆಟ್ಟದಾಗಿ ಆಕೆಯ ಪ್ರಾಣವನ್ನ ತೆಗೆದಾಗ ಅದು ಎಂಥ ಸಂಕಟವನ್ನ ಅನುಭವಿಸ್ತೇನೋ ಅನುಭವಿಸ್ತಿತ್ತೇನೋ ಗೊತ್ತಿಲ್ಲ ಆ ಮನಸ್ಸು. ಗಂಡ ಹೆಂಡತಿ ಇಬ್ಬರೂ ಕೂಡ ಪ್ರತಿದಿನ ಕೊರಗ್ತಾ ಇದ್ರು. ಅದರ ಆಚೆಗೆ ನನಗೆ ಆ ಗಂಡ ಹೆಂಡತಿ ವಿಚಾರದಲ್ಲಿ ಬಹಳ ಖುಷಿ ಕೊಟ್ಟಿದ್ದೇನಪ್ಪ ಅಂದ್ರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒತ್ತಡ ಇತ್ತು, ನಾನಾ ರೀತಿಯಾದಂಥ ವಿವಾದ ರೂಪವನ್ನು ಪಡೆದುಕೊಂಡಿತ್ತು, ಏನೇನೋ ಚರ್ಚೆ, ಏನೇನೋ ಒಂದಷ್ಟು ಮಾತುಗಳು ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಈಗಿನ ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಮಗಳ ಸಾವನ್ನ ಅದಕ್ಕೆ ಬಳಸ್ಕೊಳ್ತಿದ್ದಾರೆ, ಮಗಳ ಸಾವಲ್ಲ ಹಣ ಮಾಡ್ತಿದ್ದಾರೆ, ಮಗಳ ಸಾವಲ್ಲ ಅದು ಮಾಡ್ಬಿಟ್ರು ಇದು ಮಾಡ್ಬಿಟ್ರು, ಇಂತಹ ಬೇಕಾದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಆ ಯಾವ ಮಾತುಗಳಿಗೂ ಕೂಡ ಜಗ್ಗದೆ ಬಗ್ಗದೆ ಕುಗ್ಗದೆ ಹಿಂದೆ ಹೆಜ್ಜೆಯನ್ನ ಇಡದೆ ಗಟ್ಟಿಯಾಗಿ ಹೋರಾಟವನ್ನ ಮಾಡ್ಕೊಂಡು ಹೋದಂತವರು ಇವರಿಬ್ರು ಕೂಡ ಗಂಡ ಹೆಂಡತಿ. ಚಂದಪ್ಪ ಗೌಡ್ರು ಭಾರಿ ಶ್ರೀಮಂತರಂತೇನಲ್ಲ, ಹಾಗೆ ಅಂತ ಹೇಳಿ ತೀರಾ ಬಡವರೇನಲ್ಲ, ಒಂದ್ ಲೆವೆಲ್ಗೆ ಚೆನ್ನಾಗಿದ್ದಂಥವ್ರು, ಕೃಷಿಕರು, ಹಾಗೆ ಒಂದಷ್ಟು ಕಾಂಟ್ರಾಕ್ಟ್ ಅಂತದೆಲ್ಲವನ್ನೂ ಕೂಡ ಮಾಡ್ತಿದ್ದಂಥವ್ರು ಚಂದಪ್ಪ ಗೌಡ್ರು. ಆದ್ರೆ ಅವರಿಗೆ ಎದುರಾದಂತಹ ಒತ್ತಡ, ಅವರಿಗೆ ಎದುರಾದಂಥ ಒಂದಷ್ಟು ಸಮಸ್ಯೆ, ಅಡೆತಡೆಗಳು ಬೇರೆ ಯಾರಿಗೇ ಎದುರಾಗಿದ್ರು ಕೂಡ ಆ ಪ್ಲೇಸ್ ನಲ್ಲಿ ಇದ್ದಂಥವ್ರು ಒಂದಷ್ಟು ಹೆಜ್ಜೆಯನ್ನ ಸೀದಾ ಹಿಂದಿಟ್ಟು ಬಿಡ್ತಾ ಇದ್ರು. ಆದ್ರೆ ಚಂದಪ್ಪ ಗೌಡ್ರು ಹಾಗೆ ಮಾಡ್ಲಿಲ್ಲ. ಗಂಡ ಹೆಂಡತಿ ಇಬ್ಬರೂ ಕೂಡ ಬಹಳ ಗಟ್ಟಿಯಾಗಿ ನಿಂತ್ಕೊಂಡು ಬಿಟ್ರು. ಮಗಳ ಸಾವಿಗೆ ನ್ಯಾಯ ಸಿಗಲೇಬೇಕು ಅಂತೇಳಿ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಂಥವ್ರು. ಆದ್ರೆ ಅಂತಹ ಚಂದಪ್ಪ ಗೌಡ್ರು ಇದೀಗ ಕೇವಲ ಪ್ರತಿಭಟನೆ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿರ್ಲಿಲ್ಲ. ಅವರು ಕಾನೂನು ರೀತಿಯಲ್ಲೂ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ಏನೇನ್ ಫೈಟ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಫೈಟ್ ಅನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಇದರ ನಡುವೆ ಇದೀಗ ವಿಧಿವಶರಾಗಿದ್ದಾರೆ. ಒಂದಷ್ಟು ದಿನಗಳಿಂದ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಅವರ ಹೆಲ್ತ್ ಸರಿ ಇರಲಿಲ್ಲ, ಹಾಗೆ ಒಂದು ಹಂತದ ವಯಸ್ಸು ಕೂಡ ಆಗಿತ್ತು. ಈಗ ವಿಧಿವಶರಾಗಿದ್ದಾರೆ. ಆ ಮಗಳ ಸಾವಿನ ಕೊರಗು ಅಥವಾ ಮಗಳ ಸಾವಿನ ನೋವು ನಿರಂತರವಾಗಿ ಅವರನ್ನ ಬಾಧಿಸ್ತಾ ಇತ್ತು. ಅಷ್ಟು ಸುಲಭ ಅಲ್ಲ ಬಿಡಿ ಹೊರಗಡೆ ಬರೋದು. ಅಂದ್ರೆ ನಮಗೆ ಅದನ್ನು ಯೋಚನೆ ಮಾಡ್ಕೊಳ್ಳೋದು ಕಷ್ಟ ರೀ, ಯೋಚನೆ ಮಾಡೋದು ಊಹೆ ಮಾಡ್ಕೊಳ್ಳೋದು ಕಷ್ಟ ರೀ. ಆ ವಯಸ್ಸಿಗೆ ಬಂದಂತ ಹೆಣ್ಣು ಮಗಳು ಹೆತ್ತು ಹೊತ್ತು ಸಾಕಿ ಒಂದು ಹಂತಕ್ಕೆ ತಂದ ಮೇಲೆ ಯಾರೋ ಒಂದಷ್ಟು ಜನ ರಾಕ್ಷಸರು ಬರ್ತಾರೆ, ಎತ್ಕೊಂಡು ಹೋಗ್ತಾರೆ. ರಾತ್ರಿ ಪೂರ್ತಿ ಆಕೆಗೆ ಹಿಂಸೆಯನ್ನ ಕೊಟ್ಟು ತಮಗ್ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಆಕೆಯ ಪ್ರಾಣವನ್ನ ತೆಗೆದು ಬಿಡ್ತಾರೆ ಅಂದ್ರೆ ಯಾರಿಗೆ ತಾನೇ ಸಹಿಸ್ಕೊಳ್ಳೋಕ್ಕಾಗತ್ತೆ ಹೇಳಿ? ನಮಗೆ ಅದನ್ನ ಕೇಳ್ತಿದ್ದಾಗಲೇ ಹೊಟ್ಟೆಗೆ ಬೆಂಕಿ ಕೊಟ್ಟಂಗ ಆಗ್ಬಿಡುತ್ತೆ. ಹೆತ್ತ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಾಗ್ಬೇಡ. ನಿಮ್ಮಲ್ಲಿ ಎಷ್ಟು ಜನ ಏನು ಬೇಕಾದ್ರೂ ಮಾತಾಡಬಹುದು, ನಾನು ಅದಕ್ಕೆಲ್ಲದಕ್ಕೂ ಉತ್ತರ ಕೊಡೋದು ಬಹಳ ಕಷ್ಟ ಆಗ್ಬಿಡುತ್ತೆ. ನೋಡ್ತಾ ಇರ್ತೀನಿ ಒಂದಷ್ಟು ಕಮೆಂಟ್ಸ್ಗಳು ಅಥವಾ ಬೇರೆ ಬೇರೆ ಪೋಸ್ಟ್ಗಳು, ಮಗಳ ಸಾವನ್ನ ಅದಕ್ಕೆ ಬಳಸ್ಕೊಂಡ್ರು ಇದಕ್ಕೆ ಬಳಸ್ಕೊಂಡ್ರು, ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ನೀವೇ ಉತ್ತರ ಕೊಡಬೇಕು. ನಿಮ್ಗೆ ಯಾರಿಗಾದ್ರೂ ನಿಮ್ಮನೇಲಿ ಅಂಥದ್ದಾದಾಗ ಸಾವನ್ನ ಆ ರೀತಿಯಾಗಿ ಬಳಸ್ಕೊಳ್ಳೋಕೆ ಮನಸ್ಸು ಬರುತ್ತ ಅನ್ನೋದಕ್ಕೆ ನೀವೇ ಉತ್ತರ ಕೊಡಬೇಕು. ಜೊತೆಗೆ ಅವರು ತೀರಾ ಕಪಟತನದ ಯೋಚನೆ ಇನ್ನೊಂದು ಮಾಡುವಂಥವ್ರು ಕೂಡ ಅಲ್ಲ. ಮುಗ್ಧ ಗ್ರಾಮೀಣ ಪ್ರದೇಶದ ಮನಸ್ಸುಗಳು ಅದು ಹೇಗೆ ಆ ರೀತಿಯೆಲ್ಲ ಪೋಸ್ಟು ಅಥವಾ ಕಮೆಂಟ್ಸ್ಗಳನ್ನು ಹಾಕ್ತಿರೋ ಒಂದು ಅರ್ಥ ಆಗಲ್ಲ. ಒಟ್ಟಾರೆಯಾಗಿ ಇದೀಗ ಚಂದಪ್ಪ ಗೌಡ್ರು ಮಗಳಿಗೆ ನ್ಯಾಯ ಸಿಗೋಕು ಮುನ್ನವೇ ಅಥವಾ ದುರಳರ ಮುಖವನ್ನ ನೋಡೋಕು ಮುನ್ನವೇ ವಿಧಿವಶರಾಗ್ಬಿಟ್ರು. ಒಂದ್ ರೀತಿಯಲ್ಲಿ ಬಹಳ ಬೇಸರದ ವಿಚಾರ. ಆದ್ರೆ ಅದರ ನಡುವೆ ಒಂದು ಸಮಾಧಾನದ ವಿಚಾರ ಅಂದ್ರೆ, ಅವರು ವಿಧಿವಶರಾದ ಮಾತ್ರಕ್ಕೆ ಆ ಹೋರಾಟ ಅಂತ್ಯ ಆಗೋದಿಲ್ಲ. ಆ ಕುಟುಂಬದ ಜೊತೆಗೆ MAHESH SHETTY Thimarodi ಅಂತವರು, girish Mattannaver, ಇಂಥ ಒಂದಷ್ಟು ಗಟ್ಟಿ ಹೋರಾಟಗಾರರು ನಿಂತ್ಕೊಂಡಿದ್ದಾರೆ. ಹೀಗಾಗಿ ಹೋರಾಟ ಮುಂದುವರಿಯುತ್ತೆ, ಯಾವುದೇ ಕಾರಣಕ್ಕೂ ಆ ಹೋರಾಟ ನಿಲ್ಲೋದಿಲ್ಲ. ಆದ್ರೆ ಚಂದಪ್ಪ ಗೌಡ್ರು ಮಗಳ ಸಾವಿಗೆ ನ್ಯಾಯವನ್ನ ಸಿಕ್ಕ ಬಳಿಕ ಏನಾದ್ರೂ ಹೀಗಾಗಿದ್ರು ಈ ಪರ್ಯಾಯ ಬೇಸರ ಆಗ್ತಿರಲ್ಲ. ಆದ್ರೆ ಅದಕ್ಕೂ ಮುನ್ನವೇ ಹೀಗಾಗ್ಬಿಟ್ರಲ್ಲ ಅನ್ನೋದು ಬೇಸರ. ಹಾಗೆ ಈಗ ಸಂತೋಷ್ ರಾವ್ ತಂದೆಯ ವಿಚಾರಕ್ಕೆ ಬರ್ತೀನಿ ಕೇಳಿ. ಸಂತೋಷ್ ರಾವ್ ತಂದೆ ಮೇಷ್ಟ್ರು, ಸಾಕಷ್ಟು ಜನರಿಗೆ ಪಾಠವನ್ನ ಮಾಡಿದಂಥವ್ರು, ಸಾಕಷ್ಟು ಜನರ ಬದುಕನ್ನ ರೂಪಿಸಿದಂಥವ್ರು. ಅವರ ಪರಿಸ್ಥಿತಿ ಹೇಗಾಗ್ಬಿಟ್ಟಿತ್ತು ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಬಹಳ ಪ್ರೀತಿಸ್ತಿದ್ದಂಥ ಮಗನನ್ನ ಪೊಲೀಸರು ಅರೆಸ್ಟ್ ಮಾಡಿಬಿಡ್ತಾರೆ. ಅದು ಕೂಡ ಒಂದು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರತಿದಿನ ಸಂಕಟವನ್ನ ಅನುಭವಿಸ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, ಅವರು ತಮ್ಮ ಕಣ್ಣೆದುರುಗಡೆ ಮಗನಿಗೆ ಪೊಲೀಸರು ಹೊಡೆಯೋದು ಬಡಿಯೋದು ಎಲ್ಲವನ್ನೂ ಕೂಡ ನೋಡ್ಬಿಟ್ಟಿದ್ದಾರೆ. ಪ್ರತಿದಿನ ಸ್ಟೇಷನ್ಗೆ ಅಲಿತಾ ಇದ್ರು, ಪ್ರತಿದಿನ ಮಗನನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ಆದ್ರೆ ಸಾಧ್ಯ ಆಗ್ಲೇ ಇಲ್ಲ. ನಮ್ಮ ಈ ವ್ಯವಸ್ಥೆ ಒಂದಷ್ಟು ಬೇರೆ ಬೇರೆ ಏನೇನೋ ಸೇರ್ಕೊಂಡು ಸಂತೋಷ್ ರಾವ್ ಆಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಯ್ತು. ಅದಾದ ಬಳಿಕವೂ ಕೂಡ ಮಗನ ನೋವಲ್ಲೇ, ಮಗನ ಸಂಕಟದಲ್ಲೇ ಇರ್ತಾರೆ. ಸ್ವಲ್ಪ ದಿನ ಆದ ಬಳಿಕ ಅವರ ಪತ್ನಿಯು ಕೂಡ ವಿಧಿವಶರಾಗ್ಬಿಡ್ತಾರೆ. ಅವರಿಗೂ ಕೂಡ ಮಗನ ಆ ಪರಿಸ್ಥಿತಿಯ ಸಂಕಟವನ್ನ ತಾಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇಡೀ ಕುಟುಂಬದ ಪರಿಸ್ಥಿತಿ ಹೇಗಾಗ್ಬಿಡುತ್ತೆ ಅಂದ್ರೆ, ಚೆನ್ನಾಗಿದ್ದಂಥ ಕುಟುಂಬ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಅವ್ರು ಮೇಷ್ಟ್ರಾಗಿದ್ರು ಸಂತೋಷ್ ರಾವ್ ತಂದೆ, ಅವರ ಪತ್ನಿಯು ಕೂಡ ಒಂದು ಸರ್ಕಾರಿ ಕೆಲಸದಲ್ಲಿದ್ರು, ಮಕ್ಕಳಿಗೆ ಬಹಳ ಚೆನ್ನಾಗಿ ಓದಿಸಿದ್ರು, ಮಕ್ಕಳು ಕಾಂಟ್ರಾಕ್ಟರ್ ಓದು ಇದು ಆಗಿ ಚೆನ್ನಾಗಿ ಸಮಾಜದಲ್ಲಿ ತಮ್ಮಂತಾವು ಗುರುತಿಸ್ಕೊಂಡಿದ್ರು. ಆದ್ರೆ ಸಂತೋಷ್ ರಾವ್ನನ್ನ ಆ ಪ್ರಕರಣದಲ್ಲಿ ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ಕುಟುಂಬ ಎಲ್ಲವೂ ಕೂಡ ಏರುಪೇರಾಗ್ಬಿಡ್ತು. ಇಡೀ ಸಮಾಜ ಇದೊಂದು ಅತ್ಯಾಚಾರಿ ಕುಟುಂಬ ಅಂತ ನೋಡೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತು. ಮನೇಲಿದ್ದಂಥ ಗಂಡು ಮಕ್ಕಳಿಗೆ ಹೆಣ್ಣು ಕೊಡೋದಿಕ್ಕೆ ಯಾರು ಕೂಡ ಮುಂದೆ ಬರ್ಲಿಲ್ಲ. ಮನೆಯಲ್ಲಿ ಎಲ್ಲವೂ ಕೂಡ ಅಸ್ತವ್ಯಸ್ತ ಆಗಿ ಹೋಗ್ಬಿಡ್ತು. ಬಹಳ ಪ್ರೀತಿಯಿಂದ ಕೊಂಡ್ಕೊಂಡಿದ್ದಂತ ಜೀಪ್ ಗುಜರಿ ಸೇರುವಂತ ಪರಿಸ್ಥಿತಿ, ಮನೆ ಒಳಗಡೆ ಒಂದು ಸಣ್ಣ ಕೆಲಸವನ್ನು ಮಾಡಿಸೋದಿಕ್ಕೆ ಆಗದಂತಹ ಸಂಕಟ ನೋವಲ್ಲಿ ಅವ್ರು ಇರುವಂತಹ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು. ಎಲ್ಲಿವರೆಗೆ ಹೋಗ್ಬಿಡ್ತಾರೆ ಅಂದ್ರೆ, ಅಷ್ಟು ಜನರ ಬದುಕನ್ನು ರೂಪಿಸಿದಂಥವ್ರು, ಮೇಷ್ಟ್ರಾಗಿ ಕೆಲಸ ಮಾಡ್ತಿದ್ದಂಥ ಸಂತೋಷ್ ರಾವ್ ತಂದೆ ಮೂಲೆ ಹಿಡಿದು ಬಿಡ್ತಾರೆ. ಅವ್ರನ್ನ ಮಾತಾಡ್ಸೋರು ಯಾರು ಇಲ್ಲ, ಅವರ ನೋವನ್ನ ಕೇಳುವಂಥವ್ರಿಲ್ಲ, ಸಾಂತ್ವನವನ್ನ ಹೇಳುವಂಥವ್ರಿಲ್ಲ. ಮತ್ತೊಂದು ಕಡೆಯಿಂದ ಅಯ್ಯೋ ಮಗನಿಗಿಂತ ಪರಿಸ್ಥಿತಿ ಬಂದು ಬಿಡ್ತಲ್ಲ ಎನ್ನುವಂಥ ಸಂಕಟದಲ್ಲಿ ಪ್ರತಿದಿನ ಕೊರಗ್ತಾ ಇದ್ರು. ಅದರ ನಡುವೆ ಒಂದು ಸಂತೋಷದ ಸುದ್ದಿ ಅವರಿಗೆ ಬಂದಿತ್ತು. ಅಂದ್ರೆ ಆ ಮಗ ನಿರಪರಾಧಿ ಎನ್ನುವಂಥ ತೀರ್ಪು ಬಂತು. ಆದ್ರೆ ಅದನ್ನ ಅನುಭವಿಸುವಂತ ಸ್ಥಿತಿಯಲ್ಲಿ ಅವ್ರು ಇರ್ಲಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ಅವರ ಕುಟುಂಬ ಒಂದು ಹಂತಕ್ಕೆ ಕಂಪ್ಲೀಟ್ ಆ ಖುಷಿ ಎಲ್ಲವನ್ನೂ ಕೂಡ ಕಳ್ಕೊಂಡು ಅಲ್ಲೋಲ ಕಲ್ಲೋಲ ಆಗಿ ಹೋಗ್ಬಿಟ್ಟಿತ್ತು. ಅವರು ಕೂಡ ದೈಹಿಕವಾಗಿ ಕೃಶರಾಗ್ಬಿಟ್ಟಿದ್ರು. ಅವರಿಗೂ ಒಂದು ರೀತಿಯಲ್ಲಿ ಬದುಕೇ ಸಾಕು ಎನ್ನುವಂತ ಹಂತಕ್ಕೆ ಬಂದ್ಬಿಟ್ಟಿದ್ರು. ಇತ್ತೀಚೆಗೆ ಅವರು ಕೂಡ ಅದೇ ಕೊರಗಿನಲ್ಲಿ, ಅದೇ ಸಂಕಟದಲ್ಲಿ ವಿಧಿವಶರಾಗ್ಬಿಟ್ರು. ಒಟ್ಟಾರೆಯಾಗಿ ಎರಡೆರಡು ಸಂಕಟದ ಸುದ್ದಿಯನ್ನ ನಾವೆಲ್ಲರೂ ಕೂಡ ಕೇಳುವಂತ ಪರಿಸ್ಥಿತಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇದರಾಚೆಗೆ ಕೇಸ್ ಎಲ್ಲಿವರೆಗೆ ಬಂದ್ಬಿಡ್ತು? ಒಂದಷ್ಟು ವಿಕೃತ ಮನಸ್ಸುಗಳು ಸಂಭ್ರಮಿಸ್ತಾ ಇದ್ದಾವೆ ಈ ಸಾವನ್ನು ಕೂಡ. ಅದರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ ಬಿಡಿ, ಅದನ್ನ ಮಾತಾಡ್ತಾ ಹೋಗ್ಬಿಟ್ರೆ ಗಂಟೆಗಟ್ಟಲೆ ಆಗ್ಬಿಡುತ್ತೆ. ಅದು ಅವರವರಿಗೆ ಬಿಟ್ಟು ಬಿಟ್ಟಂತಹ ವಿಚಾರ. ಅದರ ನಡುವೆಯೂ ಕೂಡ ಒಂದಷ್ಟು ನಡಿಬಾರ್ದಂತ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇದೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಿದ್ದಂತ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು ಕೂಡ ಡಿಲೀಟ್ ಆಗಿದೆ. ಬಹಳ ಬೇಸರದ ವಿಚಾರ. ಆದ್ರೆ ಕಾನೂನು ಹೋರಾಟ ಅವರು ಕೂಡ ಮುಂದುವರಿಸ್ತಾ ಹೋಗ್ತಾರೆ. ಏನೇನು ಆಗ್ತಿದೆ ಒಂದ್ ರೀತಿಯಲ್ಲಿ ನಮ್ಮ ಸಮಾಜ, ನಮ್ಮ ವ್ಯವಸ್ಥೆ ಹೇಗಿದೆ ಅಂತೇಳಿ ನಮಗೆ ಅನ್ಸೋದಿಕ್ಕೆ ಶುರು ಆಗ್ಬಿಡುತ್ತೆ. ಈಗ ಪ್ರಕರಣ ಎಲ್ಲಿವರೆಗೆ ಬಂತು ಅಂತ ಹೇಳೋದಾದ್ರೆ, ನಿಮ್ಮಲ್ಲಿ ಒಂದಷ್ಟು ಜನ ಅಂದ್ಕೊಂಡ್ರಿ ಪ್ರಕರಣ ಮುಗಿದು ಹೋಗ್ಬಿಡ್ತು, ಇದೇನು ಕೂಡ ಆಗೋದಿಲ್ಲ ಅಂತ ಹೇಳಿ. ಹಾಗಲ್ಲ, ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಆದ್ರೆ ನಮ್ಮ ಕಾನೂನು ಪ್ರಕ್ರಿಯೆ, ನಮ್ಮ ವ್ಯವಸ್ಥೆ ಗೊತ್ತಲ್ಲ ನಿಮಗೆ, ತುಂಬಾ ಸ್ಲೋ, ತಕ್ಷಣಕ್ಕೆ ಯಾವುದು ಕೂಡ ಆಗುವಂತಹ ಸ್ಥಿತಿಯಲ್ಲಿ ಇಲ್ಲ. ಹೀಗಾಗಿ ಒಂದಷ್ಟು ನಿಧಾನವಾಗಿ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಇತ್ತೀಚೆಗಷ್ಟೇ ತೀರ್ಪು ಬಂತು. ಅಂದ್ರೆ ಮರು ತನಿಖೆಗೆ ಆದೇಶವನ್ನ ಹೊರಡಿಸೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಆಗೋದಿಲ್ಲ ಅಂದ ಮಾತ್ರಕ್ಕೆ ಕೋರ್ಟ್ ಅದನ್ನ ಕೈ ಚೆಲ್ಲಿ ಬಿಡ್ತು ಅಂತಲ್ಲ. ಅಂದ್ರೆ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದು ಮರು ತನಿಖೆಗೆ ಸೂಕ್ತವಾದಂತ ಪ್ರಕರಣ ಇದು, ಮರು ತನಿಖೆ ಆಗಲೇಬೇಕಾದಂತ ಪ್ರಕರಣ. ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ಹನ್ನೆರಡು ವರ್ಷಗಳ ಕಾಲದ ಹಿಂದಿನ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ತಕ್ಷಣಕ್ಕೆ ಇದರಲ್ಲಿ ಟೆಕ್ನಿಕಲ್ ಎವಿಡೆನ್ಸು, ಮೆಡಿಕಲ್ ಎವಿಡೆನ್ಸು ಅದೆಲ್ಲವೂ ಕೂಡ ಸಿಗೋದು ಬಹಳ ಕಷ್ಟ ಆಗ್ಬಿಡಬಹುದು. ಹೀಗಾಗಿ ಮರು ತನಿಖೆಗೆ ಆದೇಶವನ್ನ ಹೊರಡಿಸಿದ್ರು ಯಾವುದೇ ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ. ಹೀಗಾಗಿ ನೀವು ಸುಪ್ರೀಂ ಕೋರ್ಟ್ ಕದ ತಟ್ಟಿ ಅಂತೇಳಿ ಹೈಕೋರ್ಟ್ ಆದಷ್ಟು ಬೇಗ ಪ್ರಕರಣವನ್ನ ವಿಲೇವಾರಿ ಮಾಡಿ ಅವ್ರು ಕಳಿಸ್ಬಿಟ್ರು. ಅಂದ್ರೆ ಒಂದು ದಾರಿಯನ್ನ ಕೊಟ್ಬಿಟ್ರು ಅವರು. ಅಂದ್ರೆ ನೀವು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಇದೆ, ಹೋಗಿ, ಇದು ಸೂಕ್ತವಾದಂತ ಪ್ರಕರಣ, ಮರುತನಿಖೆಗೆ ಸೂಕ್ತವಾದಂತ ಪ್ರಕರಣ ಅಂತೇಳಿ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಆದ್ರೆ ಹೈಕೋರ್ಟ್ಗೆ ಮರುತನಿಖೆಗೆ ಸೂಚನೆಯನ್ನ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಮತ್ತೊಂದು ಕಡೆಯಿಂದ ಸಂತೋಷ್ ರಾವೇ ಅಪರಾಧಿ, ಸಂತೋಷ್ ರಾವೇ ಆರೋಪಿ, ಈ ರೀತಿ ಒಂದಷ್ಟು ಜನ ವಾದ ಮಾಡ್ತಾ ಇದ್ರು. ಆದ್ರೆ ಅದನ್ನ ಕೋರ್ಟ್ ನೀಟಾಗಿ ತಳ್ಳಿ ಹಾಕಿದೆ. ಸಂತೋಷ್ ರಾವ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಸಂತೋಷ್ ರಾವ್ನನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ ಅಂತ ಹೇಳಿ ಹೈಕೋರ್ಟ್ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಇಷ್ಟು ಬೆಳವಣಿಗೆ ಆಗಿತ್ತಾ. ಮುಂದಿನ ಪ್ರಕ್ರಿಯೆ ಏನಪ್ಪಾ ಅಂದ್ರೆ, ಈಗ ಹೋರಾಟಗಾರರು ಸುಪ್ರೀಂ ಕೋರ್ಟ್ನ ಕದ ತಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾ ಇದೆ. ಅದಾದ ಬಳಿಕ ಕಾದು ನೋಡಬೇಕು ಸುಪ್ರೀಂ ಕೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾವ ರೀತಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ನಿಮ್ಮಲ್ಲಿ ಒಂದಷ್ಟು ಜನ ಹೇಳ್ತಿರ್ತೀರಿ, ಏ ಸಾಕ್ಷಿ ಇದೆ ನಿಮ್ಮ ಹತ್ರ, ಅದನ್ನ ತಗೊಂಡು ಕೋರ್ಟ್ ಕೊಡ್ಬೋದಲ್ಲ, ಇದು ಕೊಡ್ಬೋದಲ್ಲ. ಕೋರ್ಟ್ ಅಂದ್ರೆ ಯಾವುದೇ ಒಂದು ಅರಳಿ ಕಟ್ಟೆ ಇದ್ದ ಹಾಗೆ ಅಲ್ಲ. ನಮ್ ಕೈಗೇನೋ ಸಾಕ್ಷಿ ಸಿಕ್ತು ಅಂತ ಹೇಳಿ ತಗೊಂಡೋಗಿ ಕೊಡೋದಕ್ಕಾಗೋದಿಲ್ಲ. ಕೋರ್ಟ್ ಕೇಳೋದು ಪ್ರಮುಖವಾಗಿ ಟೆಕ್ನಿಕಲ್ ಎವಿಡೆನ್ಸ್, ಮೆಡಿಕಲ್ ಎವಿಡೆನ್ಸ್, ಅದೆಲ್ಲವನ್ನು ಕೂಡ ಹೇಗೆ ಹೇಗೆ ನಾಶ ಮಾಡೋದಿಕ್ಕೆ ಸಾಧ್ಯವೋ, ಹೇಗೆ ಹೇಗೆ ಪ್ರಕರಣವನ್ನ ಮುಚ್ಚಿ ಹಾಕೋದಿಕ್ಕೆ ಸಾಧ್ಯವೋ, ಹೇಗೆ ಹೇಗೆ ಅದೆಲ್ಲವನ್ನು ಕೂಡ ಒಂದು ಗುಂಡಿ ತೋಡಿ ಒಳಗಡೆ ಮುಚ್ಚಿ ಹಾಕೋದಿಕ್ಕೆ ಸಾಧ್ಯವೋ ಎಲ್ಲವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಅದೆಲ್ಲವೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಟೆಕ್ನಿಕಲ್ ಎವಿಡೆನ್ಸು, ಮೆಡಿಕಲ್ ಎವಿಡೆನ್ಸು ಅದೆಲ್ಲವನ್ನು ಕೂಡ ಹುಡುಕೋದು. ಅದರ ನಡುವೆಯೂ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಅಲ್ಲೇನಾದ್ರೂ ಒಂದಷ್ಟು ಬೆಳವಣಿಗೆ ಆದ್ರೆ ಒಂದು ಒಳ್ಳೆ ಶುಭ ಸೂಚನೆ ಅಥವಾ ಒಂದೊಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ಪ್ರಕರಣಕ್ಕೆ. ನೋಡ್ಬೇಕು ಸುಪ್ರೀಂ ಕೋರ್ಟ್ ಹೋದ ನಂತರ ಅಲ್ಲಿ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಪ್ರಕರಣ ಕೈ ಬಿಟ್ಬಿಟ್ರು, ಪ್ರಕರಣ ಇಲ್ಲಿ ಮುಗ್ದ ಹೋಗ್ಬಿಡ್ತು, ಆ ರೀತಿ ಅಲ್ಲ. ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ಆದ್ರೆ ನಿಧಾನವಾದಂತ ಪ್ರಕ್ರಿಯೆ. ಒಟ್ಟಾರೆಯಾಗಿ ಸೌಜನ್ಯ ಪ್ರಕರಣವನ್ನು ನೋಡಿದಾಗ ನಂಗೆ ಪ್ರತಿದಿನ ಅನ್ಸೋದು ಹೇಗೆ ಹೇಗಿದೆ ನಮ್ಮ ವ್ಯವಸ್ಥೆ, ಹೇಗೆ ಹೇಗಿದೆ ನಮ್ಮ ಕಾನೂನು ಅಂತ. ಅದರ ಆಚೆಗೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದಷ್ಟೇ, ಇಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಬೇಕು. ಯಾವ ಕಾರಣಕ್ಕಾಗಿ ಧ್ವನಿ ಎತ್ತಬೇಕು ಅಂದ್ರೆ, ಇವತ್ತು ಆ ಹೆಣ್ಣು ಮಗಳಿಗೆ ಆದಂತ ಅನ್ಯಾಯ ನಾಳೆ ನಮಗೂ ಆಗಬಹುದು, ನಮ್ಮ ಮನೆಯಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅಂತ ಹೇಳಿ. ಹಾಗೆ ಇನ್ನೊಂದಷ್ಟು ಜನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಇವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅದು ಯಾವುದು ಅಲ್ಲ. ಪ್ರತಿಯೊಬ್ಬರು ಯೋಚನೆ ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರೆ, ಸಂತೋಷ್ ರಾವ್ ಆರೋಪಿ ಅಂತ ಹೇಳಿದ್ರಿ, ಆದ್ರೆ ಸಂತೋಷ್ ರಾವ್ ನಿರಪರಾಧಿ, ಆತನ ವಿರುದ್ಧ ಒಂದೇ ಒಂದು ಸಾಕ್ಷಿಯೂ ಕೂಡ ಇಲ್ಲ ಅಂತ ಹೇಳಿ ಕೋರ್ಟ್ ಸ್ಪಷ್ಟವಾಗಿ ಹೇಳಿದ್ಯಲ್ಲ. ಸಂತೋಷ್ ರಾವ್ ಅಲ್ಲ ಅಂತ ಆದ್ರೆ ಸೌಜನ್ಯಳಿಗೆ ಅಂತ ಪರಿಸ್ಥಿತಿಯನ್ನು ತಂದಿದ್ ಯಾರು? ಅದು ನಮ್ಮೆಲ್ಲರ ಪ್ರಶ್ನೆ. ಅದ್ರ ಆಚೆಗೆ ಆ ಟಾರ್ಗೆಟು ಈ ಟಾರ್ಗೆಟು ಯಾವ ಟಾರ್ಗೆಟು ಅಲ್ಲ. ಸೌಜನ್ಯಳನ್ನ ಆ ಪರಿಸ್ಥಿತಿಗೆ ತಂದವ್ರು ಯಾರು ಅನ್ನೋದು ಗೊತ್ತಾಗಬೇಕು. ಈಗಲೂ ಗೊತ್ತಾಗೋದಿಲ್ಲ ಅಂದ್ರೆ ಏನು, ಏನು ಎರಡ್ ಸಾವಿರ ಅಥವಾ ಸಾವಿರದ ಒಂಬೈನೂರ ತೊಂಬತ್ತರ ಪ್ರಕರಣ ಅಲ್ಲ, ಹನ್ನೆರಡು ವರ್ಷಗಳ ಹಿಂದೆ ನಡೆದಿರುವಂತಹ ಪ್ರಕರಣ, ಒಂದಷ್ಟು ಟೆಕ್ನಾಲಜಿ ಡೆವಲಪ್ಮೆಂಟ್ ಆದ ಬಳಿಕ ನಡೆದಂತ ಪ್ರಕರಣ. ಆದ್ರೂ ಗೊತ್ತಾಗೋದಿಲ್ಲ ಅಂದ್ರೆ ಏನ್ ಹೇಳಬೇಕು ನಮ್ಮ ಕಾನೂನಿಗೆ ಅಥವಾ ನಮ್ಮ ವ್ಯವಸ್ಥೆಗೆ? ಅಂದ್ರೆ ನ್ಯಾಯವೇ ಸಿಗೋದಿಲ್ಲ, ನ್ಯಾಯವನ್ನೇ ನಿರಾಕರಿಸಿ ಬಿಡ್ತೀರಿ ಅಂದ್ರೆ ಏನ್ ಹೇಳ್ಬೇಕು ನನಗೆ ಅರ್ಥ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಒಕ್ಕೋರ್ಲಿಂದ ಕೇಳ್ತಾ ಇರೋದು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.